ಆಗಿದೆ, ಒಂದಷ್ಟು ಜನ ನಿರ್ಮಾಪಕರು ಮಾತನಾಡಲ್ಲ, ಆ ವಿಚಾರ ಬಗ್ಗೆನೇ ಬನ್ನಿ ಅಂತಲ್ಲ. ಕೆಲವೊಬ್ರು ಅಭಿಮಾನಿಗಳು ಕೂಡ ಅವ್ರು ಏನ್ ಮಾಡಿದ್ರು ಸರಿ ಅನ್ನುವಂತ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಒಂದಷ್ಟು ಹೀರೋಯಿನ್ಗಳಿರ್ಬಹುದು, ಹೀರೋಗಳಿರ್ಬಹುದು, ಯಾರು ಕೂಡ ಅದ್ರ ಬಗ್ಗೆ ಮಾತನಾಡೋದು
ಅಲ್ಲ, ಯಾವುದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂದ್ರೆ ಏನು ಮಾತಾಡಬೇಕು ಅಂತ
ಅಂದ್ರೆ ದರ್ಶನ್ ಅವ್ರ ಬಗ್ಗೆ ಭಯನ, ತಪ್ಪನ್ನ ತಪ್ಪು ಅಂತ ಹೇಳೋದಕ್ಕೆ ಹಿಂದೆಟನ್ನ ಹಾಕ್ತಾರೆ.
ಹೇಗೆ ಹೇಳ್ತೀರಿ ನೀವು? How do you say? ಈಗ ಅದಕ್ಕೋಸ್ಕರ ಲಾ ತೊಗೊಂಡೋಗಿರೋದು. ಇನ್ನು ಕೋರ್ಟಿಗೆ ಹೋಗಿ ಏನು ಆಗದಿರೋ ವಿಚಾರನ ಯಾರಾದರೂ ಬಂದು ತಪ್ಪು ಅಂತ ಹೆಂಗೆ ಹೇಳಕ್ಕೆ ಸಾಧ್ಯ?
ಕೆಲವೊಬ್ರು ಸಮರ್ಥಿಸ್ಕೊತಾರೆ.
ಕೆಲವ್ರು ಬೇಡಮ್ಮ. ಇವಾಗ ನೀವು ನನಗೆ ಕೇಳಿದ್ರಂತ ನಾನು ಒಬ್ಬನೇ ಮಾತಾಡೋದು. ನಾನು ನನ್ನ ಪ್ರಕಾರ ಕೇಳಕ್ಕೆ ಹೋದರೆ ನಾನು ಅವಾಗಲೇ ಹೇಳಿದ್ನಲ್ಲ, ಕೆಲವು ಕಾನೂನನ್ನು ನಂಬಿ ಏನಾಗುತ್ತೆ, ಆಗಬೇಕಾಗಿರೋದು ಆಗುತ್ತೆ. ಅಲ್ಲಿ ಒಂದು ಕೋರ್ಟ್ ಅಂತ ಇದೆ, ಇನ್ನೊಂದು ಅಂತ ಇದೆ. ನಾವು ಯಾಕೆ ಅಷ್ಟು ಅರ್ಜೆನ್ಸಿಯಲ್ಲಿದ್ದೀವಿ? Why are you all looking forward to opinion? Please don't ask people any opinion. Please believe in your law. ಇವಾಗ ನೀವೇನು ನ್ಯೂಸ್ ಹೇಳ್ತಾ ಇದ್ದೀರಿ, ಅದರಲ್ಲಿ ನಿಮಗೆ ಸಿಗೋ ಸತ್ಯಾಂಶಗಳನ್ನ ಇಡೋದು ಅಷ್ಟೇ ತಾನೇ ನಿಮ್ಮ ಕೆಲಸ. ಇದನ್ನು ಬಿಟ್ಟು ಒಂದು ಹೊರತು ಇನ್ನೊಂದು ಇದೆ ಅಂತ ನೀವು ಹೇಳೋಕ್ಕಾಗಲ್ಲ. You can do a research, ಇನ್ನೊಬ್ಬರ ಹತ್ರ ಕೇಳ್ಬೋದು. ನಿಮ್ಮ ಎಕ್ಸಲೆನ್ಸ್ ಆಫ್ ಇಂಟೆಲಿಜೆನ್ಸಲ್ಲಿ ಎಷ್ಟು ಪೆನಿಟ್ರೇಟ್ ಮಾಡೋಕ್ಕಾಗುತ್ತೋ ಮಾಡಿ. You can dig out some news. That is capacity of the you media people. Of course yes. What can we do as common people? ಇವಾಗ ನಮಗೇನಾಗುತ್ತೆ, ಆಸ್ಕಿಂಗ್ ಒಪಿನಿಯನ್ಸ್ ಅಂದಾಗ ಏನೋ ಹೇಳಕ್ಕೆ ಹೋಗೋದು, ಅದು ಆ್ಯಕ್ಚುಲಿ ನಾಳೆ ಅದು ಪ್ರೂವ್ ಅದು ರಾಂಗ್ ಅಂತ ಪ್ರೂವ್ ಆಗೋದು. Then I think ಚಿಕ್ಕ ವಯಸ್ಸಲ್ಲಿ ಮಾಡ್ತಾ ಇರೋ ತಪ್ಪನ್ನ ನಾವು ಇವಾಗ ಮಾಡಬಾರ್ದು. ಅಷ್ಟು ಅರ್ಜೆನ್ಸಿಯಲ್ಲಿ ಕನ್ಕ್ಲೂಷನ್ಸ್ ಕೊಡೋಕೆ ಹೋಗೋದು. ಈವನ್ ನಮ್ಮ ಮನೇಲಿ ಹೋಮ ನಡೆದು ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರು ಇಮಿಡಿಯೇಟಾಗಿ ರಿಸಲ್ಟ್ ಇಲ್ಲ ಮೇಡಮ್, ಕಾಯ್ಬೇಕಾಗತ್ತೆ. ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ. ನಾಳೆ ಬರಲಿಲ್ಲ ಅಂತ ತಕ್ಷಣ ದೇವ್ರಿಗೆ ಬೈದ್ಬಿಡ್ಲಾ ಹೇಳಿ? ಹಂಗಾಗಲ್ಲ ತಾನೆ. It will take some time.
ಸ್ನೇಹಿತರ ಬಗ್ಗೆ ಎಲ್ಲ ಹೇಳಿದ್ರೆ, ನಿಮ್ಮ ಒಂದು ಕಾಲದ ಸ್ನೇಹಿತರು ದರ್ಶನ್ ಅವರು ಇವತ್ತಿನ
ಅಲ್ಲ, ನೀವೇನು ಹೇಳ್ತಾ ಇರೋದು, ಅವ್ರನ್ನ ಹೊರಗಡೆ ಕರೆಸಿ ಅಂತಾನೆ, ನಾನು ಒಳಗೆ ಹೋಗ್ಲಿ ಅಂತಾನೆ?
ವಿದ್ಯಮಾನಗಳನ್ನ ನೋಡಿ ನಿಮ್ಗೆ ಏನು ದರ್ಶನ್ ಅವರ ಬಂಡಾಟವನ್ನ ನೋಡಿ ಇಂಡಸ್ಟ್ರಿ ಪರ್ಸನ್ ಆಗಿ ಜೊತೆಗೆ ನೀವೇನ್ ಹೇಳಿ ಬಯಸ್ತೀರಿ?
ಸರ್, ನಾನು ಏನು ಹೇಳ್ಬೇಕೋ ತುಂಬ ಹಿಂದೆ ಹೇಳಾಗಿದೆ ಸರ್. ಈಗ ಅದನ್ನೇ ಕೆದ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಯಾರ ಮನಸ್ಸನ್ನ ನೋಯಿಸೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಹೇಳ್ತೀನಿ ಕೇಳಿ, ಅವರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ, ಅವ್ರದ್ದು ಅಂತ ಒಂದು ಕುಟುಂಬ ಇದೆ, ಕರೆಕ್ಟ್? ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗೋದು ಬೇಡ. ಮಾತಾಡ್ಬಿಟ್ಟು ಇನ್ನೊಂದು ಕಡೆನೂ ಒಂದು ಫ್ಯಾಮಿಲಿ ಅಂತ ಇದೆ, ಅವ್ರದ್ದು ಅಂತ ಇದೆ, ಅವ್ರಿಗೂ ನೋವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ, ಬಟ್ ಒಂದಂತೂ ಸತ್ಯ ಸರ್, ಈ ದೇಶದಲ್ಲಿದ್ದೀವಂದರೆ ನಿಮಗೆ ಲಾ, ಗವರ್ನ್ಮೆಂಟ್, ಸರ್ಕಾರ ಇದ್ಯಾವುದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವು ಇಲ್ಲಿ ಇರೋಕ್ಕಾಗಲ್ಲ. ಪ್ರತಿಯೊಂದನ್ನು ನಂಬಬೇಕಾಗತ್ತೆ, ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ, ಕೇಳಬೇಕಾಗತ್ತೆ. ಈಗ ನೀವು ಹೇಳೋದು ಒಂದು ರೀತಿ ಆದರೆ ನಮಗೆಲ್ಲ ಮಾಹಿತಿ ಸಿಗ್ತಾ ಇರೋದು ನಿಮ್ಮ ಚಾನಲ್ಗಳ ಮೂಲಕ ತಾನೆ. So what you want me to do? You tell me, to believe you or not to believe you? What you want me to do? My answer is there. If you say you are wrong, I make a statement. If you say you are right, then don't ask me a question.
Sir, ನಿಮ್ಮ ನಿರ್ದೇಶನದಲ್ಲಿ.
ಮತ್ತೆ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
Sir, Kichcha creation.
ಇವರಿಗೆ ಏನು ಗೊತ್ತಾ ಸರ್, ಯಾವುದೋ ಜನ್ಮದಲ್ಲಿ ನನ್ನ ಗರ್ಲ್ ಫ್ರೆಂಡ್ ಆಗಿ ಹುಟ್ಟಿದ್ದಾರೆ ಸರ್. ಆ ಜನ್ಮದಲ್ಲಿ ನನಗೆ ಗೊತ್ತಿರೋದು, ಶತ ಪ್ರಯತ್ನ ಪಟ್ಟರು ನಾನು ಇವರಿಗೆ ತೃಪ್ತಿ ಪಡ್ಸೋಕ್ಕಾಗಿಲ್ಲ. ಈ ಜನ್ಮದಲ್ಲೂ ನನ್ನನ್ನು ಬಿಡ್ತಾ ಇಲ್ಲ ಸರ್. ಈ ಜನ್ಮದಲ್ಲಿ ಅವ್ರಿಗೆ ಕೊಡೋಕೆ ಏನೂ ಇಲ್ಲ ನನ್ನ ಹತ್ರ. ಆದರೂ ಕೊಡು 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 ಅಂತಾರೆ. ಏನು ಕೊಡಬೇಕು ಅಂತ ಹೇಳಿದ್ರೆ ಅದೇ ಕೊಟ್ಬಿಡ್ತೀನಿ ನಾನು.
ಇಲ್ಲ ಸರ್.